ಊರು ಈ ಊರಿನಲ್ಲಿ ಸರ್ವೆ ನಂಬರ್ ಎಪ್ಪತ್ತೆಂಟರಲ್ಲಿ ಗುಂಡುತೋಪಿದೆ. ಈ ಗುಂಡುತೋಪಲ್ಲಿ ಅಲ್ಪಸಂಖ್ಯಾತರಿಗಾಗಿ ಒಂದು ಏನು ಸ್ಮಶಾನವನ್ನು ಮಂಜೂರು ಮಾಡಬೇಕಂತ ಯಾರು ತ ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮಗೆ ಅದರ ಆದೇಶವನ್ನು ಕೊಟ್ಟಿದ್ದರು. ಅವರ
ಸ್ಮಶಾನ ಜಾಗ ಮಂಜೂರಿಗೆ ಭೂಮಾಪನ ಅಧಿಕಾರಿಯಿಂದ ಸ್ಥಳ ಪರಿಶೀಲನೆ. ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕದಿರೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆಂಟರಲ್ಲಿ ಎರಡು ಎಕರೆ ಮೂವತ್ನಾಲ್ಕು ಗುಂಟೆ ವಿಸ್ತೀರ್ಣದಲ್ಲಿ ಗುಂಡು ತೋಪು ಎಂದು ತೋರಿಸಲಾಗುತ್ತಿತ್ತು. ಅದರಲ್ಲಿ ಈಗಾಗಲೇ ಆರು ಗುಂಟೆ ಈದ್ಗಾ ಹಾಗೂ ಒಂದು ಎಕರೆ ಮೂವತ್ನಾಲ್ಕು ಗುಂಟೆ ಸ್ಮಶಾನ ಜಾಗ ಎಂದು ಈಗಾಗಲೇ ಸಮಾಧಿಗಳನ್ನ ಕಟ್ಟಿರುತ್ತಾರೆ. ಆದರೆ ಸ್ಮಶಾನ ಜಾಗ ಮಂಜೂರು ಆಗಿರುವುದಿಲ್ಲ. ಆದ್ದರಿಂದ ಇನ್ನು ಮಿಕ್ಕ ಒಂದು ಎಕರೆ ವಿಸ್ತೀರ್ಣದಲ್ಲಿ ಕೂಡ ಸ್ಮಶಾನ ಜಾಗ ಮಂಜೂರು ಮಾಡಬೇಕೆಂದು ಗ್ರಾಮಸ್ಥರು ತಹಸೀಲ್ದಾರ್ ಕಚೇರಿಗೆ ಮನವಿ ಮಾಡಿದ್ದಾರೆ. ಈ ವೇಳೆ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಅವರು ಸ್ಮಶಾನ ಜಾಗ ಗುರುತಿಸಲು ಸ್ಥಳ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಇಲ್ಲಿನ ಗ್ರಾಮಸ್ಥರ ಹೇಳಿಕೆಯ ಪ್ರಕಾರ ಸುಮಾರು ವರ್ಷಗಳಿಂದ ಮೂರು ಗ್ರಾಮಗಳಲ್ಲಿನ ಅಲ್ಪಸಂಖ್ಯಾತರು ಆರುನೂರಕ್ಕೂ ಹೆಚ್ಚು ಕುಟುಂಬಗಳು ಇದ್ದು, ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಎಕರೆ ಕೂಡ ಸ್ಮಶಾನ ಜಾಗ ಮಂಜೂರು ಮಾಡಬೇಕೆಂದು ಮನವಿ ಮಾಡಿದ್ದಾರೆ. ಅದರಂತೆ ಸ್ಥಳ ಪರಿಶೀಲನೆ ನಡೆಸಿ ತಹಸೀಲ್ದಾರ್ ಕಚೇರಿಗೆ ವರದಿ ಸಲ್ಲಿಸಲಾಗುವುದು ಎಂದರು. ವರದಿ ರಾಮಾಂಜನೇಯ ಎಸ್, Nandi TV.
Chintamani ತಾಲೂಕು ಚಿಲಕನಾಥಪುರ ಹೋಬಳಿ ಕದಿರೇನಹಳ್ಳಿ ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ಇವತ್ತು ಬಂದಿರೋ ಉದ್ದೇಶ ಅಂತ ಹೇಳ ಏನಂತ ಹೇಳಿದ್ರೆ, ಈ ಊರು ಈ ಊರಿನಲ್ಲಿ ಸರ್ವೆ ನಂಬರ್ ಎಪ್ಪತ್ತೆಂಟರಲ್ಲಿ ಗುಂಡುತೋಪಿದೆ. ಈ ಗುಂಡುತೋಪಲ್ಲಿ ಅಲ್ಪಸಂಖ್ಯಾತರಿಗಾಗಿ ಒಂದು ಏನು ಸ್ಮಶಾನವನ್ನು ಮಂಜೂರು ಮಾಡಬೇಕಂತ ಯಾರು ತ ಮಾನ್ಯ ತಹಸೀಲ್ದಾರ್ ಸಾಹೇಬರು ನಮಗೆ ಅದರ ಆದೇಶವನ್ನು ಕೊಟ್ಟಿದ್ದರು. ಅವರ ಆದೇಶದ ಮೇರೆಗೆ ಇಲ್ಲಿ ಸ್ಥಳದಲ್ಲಿ ನಾವು ಬಂದು ಪರಿಶೀಲಿಸಿದಾಗ ಇಲ್ಲಿ ಈದ್ಗಾ ಒಂದು ಆರು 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 ಗುಂಟೆಯಲ್ಲಿದೆ ಹಾಗೂ ಬೇರೆ ಏನು ಸ್ಮಶಾನ ಎಲ್ಲ ಸುಮಾರು ಒಂದು ಒಂದೂವರೆ ಎಕರೆಯಷ್ಟು ಆಲ್ರೆಡಿ ಇದು ಫಿಲ್ ಆಗಿಬಿಟ್ಟಿದೆ. ಇನ್ನು ಮಿಕ್ಕಿರುವ ಒಂದು ಇದು ಇದು ಟೋಟಲ್ ಒಟ್ಟು ವಿಸ್ತೀರ್ಣ ಬಂದು ಏಳು ಎಕರೆ ಮೂವತ್ತ್ನಾಲ್ಕು ಗುಂಟೆ. ಆ ಒಂದು ಏಳು ಎಕರೆ ಮೂವತ್ತ್ನಾಲ್ಕು ಗುಂಟೆಯಲ್ಲಿ ಒಂದು ಒಂದು ಮೂವತ್ತು ಗುಂಟೆ ಹೋದರೆ ಇನ್ನು ಮಿಕ್ಕಿರುವ ಉಳಿದಿರೋ ಜಾಗ ಒಂದು ಒಂದು ಎಕರೆ ಇರ್ತದೆ. ಈ ಒಂದು ಎಕರೆಗೆ ನಾವು ಮಂಜೂರು ಮಾಡಬೇಕಂತ ಹೇಳಿದ್ರೆ ಇಲ್ಲೊಂದು ಜನಸಂಖ್ಯೆ ಬೇಕಾಗುತ್ತದೆ. ಈ ಜನಸಂಖ್ಯೆ ಕೇಳಿದಾಗ ಇಲ್ಲಿ ಅವರನ್ನು ವಿಚಾರಿಸಿದಾಗ ಸುಮಾರು ಮೂರು ಮೂರು ಊರುಗಳಿಗೆ ಇಲ್ಲೇ ಸ್ಮಶಾನವನ್ನು ಕಾಯ್ ಕಾಯ್ದಿರಿಸಲಾಗಿದೆ. ಸುಮಾರು ಒಂದು ನಾನ್ನೂರು ಜನ ಜನಸಂಖ್ಯೆ ಇದ್ದು, ಇನ್ನು ಮುಂದಿನ ವರ್ಷಗಳು ಕೂಡ ಇನ್ನೂ ಜನಸಂಖ್ಯೆ ಜಾಸ್ತಿ ಆಗ್ಬೋದು. ಅದಕ್ಕಾಗಿ ನಾವು ಈ ಒಂದು ವಿಸ್ತೀರ್ಣದಲ್ಲಿ ಒಂದು ಎಕರೆಗೆ ನಾವು ಟೋಟಲ್ ವಿಸ್ತೀರ್ಣ ಏಳು ಎಕರೆ ಮೂವತ್ತ್ನಾಲ್ಕು ಗುಂಟೆ, ಏಳು ಎಕರೆ ಮೂವತ್ತ್ನಾಲ್ಕು ಗುಂಟೆ ಫುಲ್ ನಾವು ಈ ಜಮೀ ಅಲ್ಪಸಂಖ್ಯಾತರಿಗಾಗಿ ಖಬರಸ್ಥಾನಗಾಗಿ ಮಂಜೂರು ಮಾಡೋದು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಒಂದು ಸ್ಕೆಚನ್ನು ತಯಾರಿಸಿ ಅವರಿಗೆ ಕೊಡಲಾಗುತ್ತದೆ. ಅಷ್ಟೇ.
ಸರ್ಕಾರದಿಂದ ಮಂಜೂರಾಗಿಲ್ಲ. ಅವ್ರು ಮಶಾನ ಆಲ್ರೆಡಿ ಹಾಕ್ಕೊಂಡಿದ್ದಾರೆ ಅವರು, ಸುಮಾರು ವರ್ಷಗಳಿಂದ ಹಾಕ್ಕೊಂಡಿದ್ದಾರೆ. ಇವಾಗ ಮಂಜೂರಾಗಿಲ್ಲ ಅವ್ರಿಗೆ. ಅದಕ್ಕೆ ಅವ್ರು ಅರ್ಜಿ ಕೊಟ್ಟಿದ್ದಾರೆ, ಪಾಪ ಮಾಡಿಕೊಡಿ ಅಂತ ನಾವು ಕೇಳ್ಕೊಡ್ತೀವಿ.
ಇಲ್ಲೇನು ತಕರಾರು ಆ ಥರ ಏನೂ ಇಲ್ವಾ?
ಏನಿಲ್ಲ ಬಿಡಿ, ಏನಿಲ್ಲ. ಹಾಕೊಂಡಿದ್ದೀರಲ್ಲ, ತಕರಾರು ಎಲ್ಲ ಹಾಕೋದು.
ನೂರೈವತ್ತು ವರ್ಷದಿಂದ.
ಸುಮಾರು ಇನ್ನೂರು ವರ್ಷದಿಂದ ಅಲ್ಪಸಂಖ್ಯಾತ ಮುಸ್ಲಿಂ ಅವ್ರಿಗೆ ಸೇರಿದ್ದು. ಅವ್ರಿಗೆ ಇದು ಆಗಿರಲಿಲ್ಲ, ಖಾತಾ ಆಗಿರಲಿಲ್ಲ, ಮಂಜೂರಾಗಿರಲಿಲ್ಲ.
ಮಂಜೂರಾಗಿಲ್ಲ.
ಅದಕ್ಕೋಸ್ಕರ ಇವಾಗ ನಾವೆಲ್ಲ ಇದು ಸೇರಿ ಮಂಜೂರು ಮಾಡೋಕ್ಕೆ ಅನುಕೂಲ ಮಾಡಬೇಕಂತ ನಮ್ಮನ್ನು ವಿನಂತಿ ಮಾಡ್ತೀವಿ.
ಸರ್, ಇದು ಸ್ಮಶಾನ ಸುಮಾರು ಇಲ್ಲಿ ಪಾಪನಹಳ್ಳಿ, ಕದಿರೇನಹಳ್ಳಿ ಕ್ರಾಸು, ಬಂದೇನಹಳ್ಳಿ ಎಲ್ಲ ಇವ್ರು ಮೊದಲು ಇಲ್ಲಿ ಆಗ್ತಾಯಿದ್ರು. ನಾವಿಲ್ಲಿ ಇನ್ನು ಇನ್ನೂರು ವರ್ಷದಿಂದ ಇಲ್ಲಿ ಪೊಸಿಷನಲ್ಲಿ ಇದ್ದೀವಿ. ಇಲ್ಲಿ ಸರ್ಕಾರದಿಂದ ಈ ಕೆಲಸ ಕೂಡ ಆಗಿದೆ.
Eight four eight two.
ಆ, ನಮ್ಮೂರಲ್ಲಿ ಪಾಪನಹಳ್ಳಿ ಒಂದು ಹೆಚ್ಚು ಕಡಿಮೆ ಒಂದು ಐವತ್ತೈದರಿಂದ ಅರವತ್ತು ಮನೆ ಅಲ್ಪಸಂಖ್ಯಾತರಿದೆ.
ಹಾಂ, ಮಾತಾಡಿ.
ಕದಿರೇಹಳ್ಳಿ ಕ್ರಾಸಲ್ಲಿದೆ. ಬಂದೇನಹಳ್ಳಿ ಒಂದು ಇಪ್ಪತ್ತೈದು ಮೂವತ್ತೈದು ಮನೆಗಳಿವೆ.
ಜನಸಂಖ್ಯೆ ಎಷ್ಟಿರ್ಬೋದಣ್ಣ?
ಜನ ಒಂದು ನಾನ್ನೂರು ಮೇಲೆ ಇದೆ ಸರ್
ಇನ್ನೂರು ಐನೂರು ಐನೂರು ಇದೆ.
ಜನಸಂಖ್ಯೆ ಇದೆ ಸರ್.
ಇನ್ನೂ ಹೋಗಬೇಕಲ್ಲ ನಿಮ್ಮ.
ಎಲ್ಲ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್. ತಹಸೀಲ್ದಾರ್ ಸಾಹೇಬ್ರಿಂದ ಹಿಡ್ಕೊಂಡು ಸರ್ವೇಯರ್ದು ಹಿಡ್ಕೊಂಡು ಎಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ ಸರ್.
ಹಾಂ.